ನಮಸ್ಕಾರ ಯಜಮಾನ್ರೆ.
ನಮಸ್ಕಾರ.
ನಿಮ್ಮ ಹೆಸರೇನು ಯಜಮಾನ್ರೆ?
ಗೋವಿಂದರಾಜು.
ಊರು ನಿಮ್ಮದು?
ರತ್ನಗಿರಿ ನಮ್ಮದು ಪಿಲಿಗುಂಡ್ಲು.
ಹಾಂ, ಪಿಲ್ಗುಂಡ್ಲಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಒಂದು 6-7 ಕಿಲೋಮೀಟ್ರ್ ಆಗ್ತೈತೆ, 4 ಕಿಲೋಮೀಟ್ರು.
4 ಕಿಲೋಮೀಟ್ರ್ ಆಗುತ್ತಾ ನಿಮ್ಮ ಊರಿಂದ?
ಹಾಂ ಹಾಂ
ಹೊಸಕೆರೆಯಿಂದ 8 ಕಿಲೋಮೀಟ್ರು.
ಹಾಂ, ಹೊಸಕೆರೆಯಿಂದ 8 ಕಿಲೋಮೀಟ್ರು.
ಹಾಂ ಹಾಂ, ಇದ್ರ ಇತಿಹಾಸ ಎಷ್ಟು ಅಡಿ ಇದೆ ಕಲ್ಲು?
ಇದು 20 ಅಡಿ ಇದೆ.
ಇದು 20 ಅಡಿ. ಇದು ಎಷ್ಟು ಶತಮಾನದ್ದು?
ಇದು ಸುಮಾರು ಅಂದರೆ ಒಂದು
ಒಂದು 200 ವರ್ಷ, 300 ವರ್ಷ ಆಗೈತೆ.
200-300 ವರ್ಷದ್ದು ಇದು.
ಹಾಂ ಹಾಂ ಹಾಂ. ನೋಡಿ ಸ್ನೇಹಿತರೆ, ರೈತ ಬಾಂಧವರೇ, ಇವತ್ತು ನಾನು ಕರ್ನಾಟಕ ಬಾರ್ಡರ್ದಿಂದ 8 ಕಿಲೋಮೀಟ್ರ್ ಬಂದಿದ್ದೀನಿ. 8 ಕಿಲೋಮೀಟ್ರು ಹೊಸಕೆರೆಯಿಂದ ರತ್ನಗಿರಿ ಅಂತ ಇದು ಆಂಧ್ರ ಪ್ರದೇಶ. ಅಂದರೆ ಒಂದು ಕೋಟೆ ನಿರ್ಮಾಣ ಮಾಡಿರೋದು. ಅವತ್ತು ಜ್ವಾಲ್ರ ಕಾಲದಲ್ಲಿ ಆಳ್ತಾ ಇದ್ರಂತೆ. ಅದಕ್ಕೆ ನೋಡಿ ಈ ಕೋಟೆ ಇತಿಹಾಸವನ್ನು ತಿಳ್ಕೊಳ್ಳೋದಕ್ಕಾಗಿ ಬಂದಿದ್ದೀನಿ ಇವತ್ತು. ಅದಕ್ಕೆ ಗೋವಿಂದಪ್ಪ ಅಂತ ಅವರೇ, ಅವರು ತಿಳಿಸ್ಕೊಡ್ತಾವ್ರೆ. ಒಂದೊಂದು ಕಲ್ಲೂ ಕಟ್ಟಡ ಎಷ್ಟೆಷ್ಟು ದಪ್ಪ ಇದೆ ನೋಡೋಣ ಬನ್ನಿ ವೀಕ್ಷಕರೇ, ಅಭಿಮಾನಿಗಳೇ. ನೋಡ್ರಿ ಸ್ನೇಹಿತರೆ, ಎಷ್ಟು ದಪ್ಪ ಕಲ್ಲಿದೆ ನೋಡಿ. ಅವತ್ತು ಅದು ಹೆಂಗೆ ಎತ್ತು ಕಟ್ಟಿದ್ರೋ ಗೊತ್ತಿಲ್ಲ, ಕೋಟೆನ ನಿರ್ಮಾಣ ಮಾಡಿದ್ರು ನೋಡಿ.
ಹಂಗೆ ಹೋಗಿ
ಇದೆ ನೋಡಿ ಸ್ನೇಹಿತರೆ, ಕೋಟೆ ನಿರ್ಮಾಣ ಆಗಿತ್ತಲ್ಲ ನೋಡಿ. ಒಂದೊಂದು ಕಲ್ಲು ಎಷ್ಟು ದಪ್ಪ ಇದೆ ಈ ಕೋಟೆ ಕಲ್ಲು. ಇದೇ ಕೋಟೆ ಕಲ್ಲು. ಯಜಮಾನ್ರಿ, ಇದ್ರ ಬಾಗಿಲು, ದ್ವಾರ ಬಾಗಿಲು ಆ ಕಾಲದಲ್ಲಿ ರಾಜರು ಮಹಾರಾಜರು ಜ್ವಾಳರು ಆಳ್ತಾ ಇದ್ರಲ್ಲ, ಇದೇನಾ ದ್ವಾರ ಬಾಗಿಲು?
ಇದೆ ದ್ವಾರ ಬಾಗಿಲು ಫಸ್ಟಕ್ಕೆ ಇದೆ.
ಹಾಂ ಹಾಂ, ಈ ದ್ವಾರ ಬಾಗಿಲು ಹೋಗೋದಕ್ಕೆ, ಹೋಗಿ ಆ ಕಡೆ ಹೋಗೋದಕ್ಕೆ ಅಲ್ಲೊಂದು ದ್ವಾರ ಬಾಗಿಲು ಅಲ್ವಾ?
ಹಾಂ, ಅಲ್ಲೊಂದು ದ್ವಾರ ಬಾಗಿಲು ಐತೆ.
ನೋಡಿ ರೈತ ಬಾಂಧವರು, ಎಷ್ಟು ದೊಡ್ಡದಾಗಿದೆ ಈ ಕೋಟೆ, ರತ್ನಗಿರಿ ಕೋಟೆ ಅಂತ. ಇನ್ನ ದೊಡ್ಡ ದೊಡ್ಡ ಬಾವಿ ಇದಾವಂತೆ, ಬನ್ನಿ ನೋಡೋಣ ಈಗ ಹೋಗಿ ಮುಂದಕ್ಕೆ ಬನ್ನಿ. ದ್ವಾರ ಬಾಗಿಲೊಳಗೆ ಹೋಗ್ತೀನಿ. ಈ ಊರೊಳಗೆ ಇದ್ರೊಳಗಡೆ ಊರುಗಳು ಐತೆ, ತಿಳಿಸ್ಕೊಡ್ತೀನಿ, ಹಂಗೆ ಬನ್ನಿ ಸ್ನೇಹಿತರೆ. ನೋಡಿ ದ್ವಾರ ಬಾಗಿಲು ಹೆಂಗಿದೆ ಅಂದಾಗ ನೋಡಿ, ಎಂಥ ಕಟ್ಟಡ ಕಟ್ಟಿದ್ರು ಮಹಾನುಭಾವ. ಇದು ಕಟ್ಟಾರು ಯಾರ್ಯಾರು ಕಟ್ಟಿದ್ರು ಅಂತ ಏನಂಗೆ ಗೊತ್ತೈತಾ?
ಇಲ್ಲ ಸ್ವಾಮಿ, ಗೊತ್ತಿಲ್ಲ.
ಓಕೆ.
ತಂದೆ ಮಗ ಕಟ್ಟಿರೋದು ರತ್ನಗಿರಿ ಕೋಟೆ ಇದು.
ಹಾಂ ಹಾಂ, ತಂದೆ ಮಗ ಇಬ್ಬರೇ ಕಟ್ತಿದ್ರಂತಲ್ಲ.
ಇಬ್ಬರೇ ಕಟ್ಟಿರೋದು.
ಹಾಂ ಹಾಂ, ಅವಾಗೇನೋ ಕಲ್ಲು ಎಲ್ಲ ಅಲ್ಲಿಂದ ತಂದು ಕಟ್ತಾ ಇದ್ರಂತೆ.
ಎಲ್ಲ ತಂದು ಕಟ್ಟ್ಯಾರ ಸ್ವಾಮಿ, ನಮಗೆ ಗೊತ್ತಿಲ್ಲ.
ಹಾಂ ಹಾಂ, ಬೆಟ್ಟದ ಮೇಲಿಂದ ಕಟ್ತಾ ಇದ್ರಂತೆ.
ಹಾಂ ಹಾಂ
ಅದಕ್ಕೆ ನೋಡಿ ಸ್ನೇಹಿತರೆ, ತುಂಬ ದೊಡ್ಡದಾಗಿದೆ ಕೋಟೆ. ತಂದೆ ಮಗ ಕಟ್ಟಿ ಲಾಸ್ಟ್ನಾಗೆ ಇನ್ನೇನು ಆಗುವ ಟೈಮಲ್ಲಿ ಯಾರೋ ಒಬ್ಬಳು ಸ್ತ್ರೀನ ನೋಡಿ ಅದನ್ನ ನೋಡಿದ್ಮೇಲೆ ಅವತ್ತಿಗೆ ನಿಂತೋಯ್ತು ಅಂತ ಹೇಳ್ತಾರಲ್ಲ ಪಾರೆ.
ಹಾಂ ಹಾಂ
ಹತ್ಬೋದು.
ಆ.
ರತ್ನಗಿರಿ ಬೆಟ್ಟ
ಹ್ಞೂ.
ಹಾಂ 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 ಹ್ಞೂ
ಹತ್ಬೋದು, ನೋಡ್ಬೋದು.
ಹ್ಞೂ.
ಹ್ಞೂ ನೋಡಿ ಕುಟುಂಬಸ್ಥರೇ, ಸ್ನೇಹಿತರೆ, ನೋಡಿ ಇದ್ಯಾವ ದೇವಸ್ಥಾನ ತಾತ?
ನಾವು ಸಿಟ್ಟು ಬಂದಿರಿ.
ಅಲ್ಲ, ಇದು ಯಾವ ದೇವಸ್ಥಾನ?
ಅದು ಲಿಂಗಾಯತ ಈಶ್ವರನ ದೇವಸ್ಥಾನ.
ಹ್ಞೂ, ನಾನು ಹೇಳಲಿಲ್ಲ.
ಬಸವಣ್ಣ.
ಹಾಂ ಹಾಂ ನೋಡಿ ಸ್ನೇಹಿತರೆ, ಇದೇ ದ್ವಾರ ಬಾಗಿಲು ಇಂದ ಬರ್ತಾ ಇರಲ್ಲ ದ್ವಾರ ಬಾಗಿಲು ನೋಡಿ ಇದೆ.
ಲಿಂಗೇಶ್.
ನೋಡಿ ಸ್ನೇಹಿತರೆ, ಲಿಂಗ ಐತೆ ಒಳಗಡೆ, ಶಿವನ ಲಿಂಗ, ಆದ್ರೆ ಕಾಣಿಸ್ತಾ ಇಲ್ಲ ಕತ್ಲಿರೋದ್ರಿಂದ. ಅದನ್ನು ಒಂದ್ ಸ್ವಲ್ಪ ತೋರಿಸ್ತಾ ಇದ್ದೀನಿ. ಚಿಕ್ಕ ಆಂಜನೇಯ ಅಂದ್ರೆ ದ್ವಾರ ಬಾಗಿಲಲ್ಲಿ ಕಾವಲಿರುವ ಆಂಜನೇಯ ಅಂತ ಇದು. ನೋಡಿ ಇಲ್ಲಿ ದ್ವಾರ ಬಾಗಿಲಲ್ಲಿ ಕಾವಲಿರುವಂತ ಆಂಜನೇಯ ನೋಡಿ, ಚಿಕ್ಕದಾಗಿ ಕೆತ್ತನೆ ಮಾಡಿ ಆ ಕಾಲದಲ್ಲಿ ರಾಜರು ಮಹಾರಾಜರು ಆಳ್ತಿದ್ರಲ್ಲ ಅಂತ ಕಾಲದಲ್ಲಿ ಇದು ಇದೆ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, 1000 ವರ್ಷ ಆಗೈತಂತೆ. ಒಬ್ರು ಯಾರೋ ಹೋಗ್ತಾ ಇದ್ರು, ಅವ್ರು ಯಾರ ತಂದೆ ಏನೋ ಹೇಳಿದ್ರಂತೆ ಹಿಂಗೆ 1000 ವರ್ಷ ಆಗುತ್ತೆ ಅಂತ. ಬನ್ನಿ ಒಳಗಡೆ ಹೋಗೋಣ. ನೋಡಿ ಊರುಗಳೆಲ್ಲ ಕಾಣಿಸ್ತಾ ಐತೆ. ಹಂಗೆ ನಡಿ ಯಜಮಾನ್ರು ಹೋಗೋಣ. ನೋಡಿ ದ್ವಾರ ಬಾಗಿಲು ಇದೆ, ಒಳಗಡೆ ಹೋಗೋದು. ಅವಾಗ ದ್ವಾರರು ಆಳ್ತಾ ಇದ್ದಂತ ಕಾಲದ್ದು. ನೋಡಿ ಇತಿಹಾಸ ಹೆಂಗಿದೆ. ರತ್ನಗಿರಿ ಎಂಬ ಕೋಟೆ ಒಳಗಡೆ ಬಂದಿದ್ದೀವಿ ಈಗ. ನೋಡಿ ಹೆಂಗಿದೆ ಎಲ್ಲ ಹಳೆ ಕಟ್ಟಡ ಇತಿಹಾಸ ನೋಡಿ ಹಿಂಗಿದೆ.
ಎಲ್ಲ ಬಾವಿ ಐತೆ.
ಊರು ಅವತ್ತಿನ ರಾಜರು ಮಹಾರಾಜರು ಕುಟುಂಬಸ್ಥರು ರೈತ ಬಾಂಧವರೆಲ್ಲ ಒಳಗಡೆ ಕೋಟೆ ಒಳಗೆ ಆಳ್ತಿದ್ರಲ್ಲ, ಜನಗಳೆಲ್ಲ ಇದ್ದಂಥ ಕೋಟೆ. ಬನ್ನಿ ಇನ್ನ ವಿಶೇಷತೆ ಮುಂದಕ್ಕೆ ಹೋಗೋಣ. ಯಜಮಾನ್ರಿ, ಇವಾಗ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಇಲ್ಲಿ ದೊಡ್ಡ ಬಾವಿ ಐತೆ, ತೋರಿಸಿ ಬನ್ನಿ.
ಯಾವ್ದು ಸೀನೀರ್ ಬಾವಿ? ಅವತ್ತು ರಾಜರು ಮಹಾರಾಜರು ಕುಡ್ದಿರೋ ಬಾವಿನ ಅದು?
ಹ್ಞೂ ಹ್ಞೂ, ಸೀನಿಯರ್ ಬಾವಿ.
ಹಾಂ ಹಾಂ. ಎಷ್ಟು ಸಾವಿರ ವರ್ಷದ ಇತಿಹಾಸ ಐತಂತಲ್ವ ಬಾವಿ?
ಹ್ಞೂ, 1000 ವರ್ಷದ್ದು.
ನಡೀರಿ, ಅದೆಲ್ಲಿದೆ ನೋಡೋಣ. ಯಜಮಾನ್ರೇ, ಇದೇನಾ ಬಾವಿ ನೀವು ಕರ್ಕೊಂಡು?
ಓ, ಇದೆ ಸ್ವಾಮಿ ಬಾವಿ.
ಇದೇನು ಇಂಥ ಒಳ್ಳೆ ಈ ಥರ ಕಟ್ಟವ್ರೆ?
ಅದೇ ಹಿಂದ್ಲ ಕಾಲದಾಗ ಕಟ್ಟ್ಯವ್ರೆ.
ಎಷ್ಟು ವರ್ಷದ ಹಿಂದ್ಗಡೆ ಇದು?
1000 ವರ್ಷ.
ಓಹೋ, 1000 ವರ್ಷದ ಹಿಂದ್ಗಡೆ.
ಹ್ಞೂ.
ನೋಡಿ ಸ್ನೇಹಿತರೆ, ಬರವಣಿಗೆಯಲ್ಲಿ ಬರೆದಿದ್ದಾರೆ, ಬೋರ್ಡೆಲ್ಲ ಇದೆ. ನೋಡಿ ರೈತ ಬಾಂಧವರೇ, ಸ್ನೇಹಿತರೆ, ಎಲ್ಲ ಬೆಂಗಳೂರಲ್ಲಿ ನೋಡ್ತಾ ಇರುವಂಥ ವೀಕ್ಷಕರೇ, ಇವತ್ತು ಬನ್ನಿ ಒಂದು ಪುರಾತನದ ಒಂದು 1000 ವರ್ಷದ ಇತಿಹಾಸದ ರಾಜರು ಮಹಾರಾಜರು ಈ ಊರ ಒಳಗಡೆ ಇದ್ದಂಥ ನೀರು ಕುಡಿತಾ ಇರ್ತಕ್ಕಂಥ ಬಾವಿನೆಲ್ಲ ತೋರಿಸ್ತೀನಿ. ಬನ್ನಿ ನೋಡೋಣ. ನೀವು ಹಂಗೆ ಮುನ್ನಡೀರಿ.
ಹ್ಞೂ.
ನೋಡಿ ಸ್ನೇಹಿತರೆ, ಒಳಗಡೆ ಚೆನ್ನಾಗಿದೆ ಬಾವಿ. ಹೋಗೋದಕ್ಕೆ ಇದೆ ಬಾವಿ.
ಬಾವಿ ನೋಡಿ, ಹೆಂಗಿದೆ.
ಇಲ್ಲೇ ಶನಿಚರ ಮಾಡ್ತಿದ್ದೆ ನೀನ್ ಅಕ್ಕಿ ಜಾಳೆ ಮಾಡ್ತಿದ್ದಲ್ಲ ನಾನು.
ಲಾಸ್ಟ್ ಇಳಿದು ಇಲ್ಲಿ ಬಂದು ಆ ಕಡೆ ನೋಡಿ ಸ್ನೇಹಿತರೆ, ಕುಟುಂಬಸ್ಥರೇ, ಬೆಂಗಳೂರಲ್ಲಿ ನೋಡ್ತಾ ಇರೋ ಯೂಟ್ಯೂಬಲ್ಲಿ ನೋಡಿ ಈ ಬಾವಿ
ಇದು ಬಂದಂಗೆ ಆಯಿತು.
ರಾಜರು ಮಹಾರಾಜರು ಕಟ್ಟಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಯಜಮಾನ್ರೆ, ಎಷ್ಟಡಿ ಇದೆ ನೀರು ಆಳ?
150 ಅಡಿ.
ಒಂದು 60-70 ಅಡಿ ಐತ ಒಳಗಡೆ ನೀರು.
ಹ್ಞೂ, ಐತೆ.
ಈ ತರ ಬಾವಿ ಎಲ್ಲಿ ನೋಡಿಲ್ಲ ನೋಡಿ.
ಅದೇ ಅದೇ.
ಹೆಂಗೆ ಕಟ್ಟಡ ಕಟ್ಟಿದ್ರು ಗೊತ್ತಿಲ್ಲ. ಎಲ್ಲ ಅಲ್ಗಾನ ಬರುತ್ತಲ್ವ ನೀರು?
ಹ್ಞೂ, ಆಗ ಅಲ್ಲಿಗಾನ ಬಂದೈತೆ ನೋಡಿ ಸರ್.
ನೋಡಿ ಸ್ನೇಹಿತರೆ, ಕುಟುಂಬಸ್ಥರೇ, ನೋಡಿ ಮೇಲ್ಗಡೆ ಎಲ್ಲ ಅಡ್ಡಾಡ್ಬೋದು. ಈ ಬಾವಿ ಕಟ್ಟಡ ನೋಡಿ ಹೆಂಗಿದೆ ನೋಡಿ. ಇವಾಗೆಲ್ಲ ಊರಲ್ಲಿ ಆಳ್ತಿದ್ರಲ್ಲ ಅಂಥವ್ರು ನೋಡಿ ಏನ್ ಕಲ್ಲು ಕುಂಡ್ರಿಸಿದ್ದಾರೆ. ನೋಡಿ, 1000 ವರ್ಷ ಅಂತ ಇದು ಕಟ್ಟಿರೋದು. ಕಲ್ಲುಗಳು ನೋಡಿ ಹೆಂಗ್ ಕಟ್ಟಿದ್ದಾರೆ. ನೋಡಿ, 1000 ವರ್ಷದ ಇತಿಹಾಸ ಇದೆ ಅಂತ ಈ ಬಾವಿಗಳಿಗೆ. ನೋಡಿ, ಈ ತರ ಬಾವಿ ಎಲ್ಲೂ ಇಲ್ಲ, ವರ್ಲ್ಡ್ ಪ್ರಪಂಚದಲ್ಲೂ ಇಲ್ಲ ಈ ತರ ಬಾವಿ. ಎಲ್ಲ ನೋಡಿದ್ದೀರಾ ಈ ತರ ಬಾವಿ ಎಲ್ಲ ಐತೆ?
ಇಲ್ಲ.
ಈ ರತ್ನಗಿರಿ ಸಂಸ್ಥಾನದಲ್ಲೇ ಐತಲ್ವ?
ಹ್ಞೂ.
ನೋಡಿ ಸ್ನೇಹಿತರೆ, ಎಂಥ ದೊಡ್ಡ ಬಾವಿ ಎಂಬುದು ನೀವೇ ನೋಡಿ. ಯಜಮಾನ್ರೆ, ಇವಾಗ ನೀರು ಎಷ್ಟಡಿ ಇತ್ತು ಮುಂಚೆ ಇದು?
ಮುಂಚೆ 21 ಇತ್ತು.
ಇವಾಗ
15 ಅಡಿ ಐತಿ, 5 ಅಡಿ ಒಳಕ್ಕೆ ಹೋಗೈತೆ.
5 ಅಡಿ ಇತ್ತು. ಅದೇ ಆ ವೈಟ್ ಗೆರೆ ಐತಲ್ಲ ಅಲ್ಲಿ, ಆ ವೈಟ್ ಗೆರೆ ನೀರು ಅಲ್ಲಿ ತುಂಬಿ 5 ಅಡಿ ಕಮ್ಮಿ ಆಗೈತೆ.
ಹ್ಞೂ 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 ಹ್ಞೂ.
ಇವಾಗಿನ 15 ಅಡಿ ನೀರು ಒಳಗಡೆ ಐತೆ.
ಐತಿ, ಹ್ಞೂ.
ನೋಡಿ ಸ್ನೇಹಿತರೆ, ಎಂಥ ಕಟ್ಟಡ ನೋಡಿ, ಯಾವತ್ತೂ ಇರಲಿಲ್ಲ ಅಂಥ ರಾಜರು ಮಹಾರಾಜರ ಕಾಲದಲ್ಲಿ. ನೋಡಿ ನೋಡಿ, ನಾನು ರಾಮನ ಭಕ್ತ, ರಾಮನು ಬಂದೆವು ನೋಡಿ, ಇಲ್ಲಿಗೆ ಬಂದೆವು ನೋಡಿ ರಾಮಗಳು ಬರ್ರ ನೋಡಿ ಇಲ್ಲಿ ಕೋಟೆ ಒಳಗಡೆ ರಾಮಗಳು ಬಂದೆವು ನೋಡಿ ಬಾ.
ಬಿಡು. ಕತ್ತಲ್ ನನ್ನ ಮಗನ.
ಸಂಸ್ಥಾನ ಆಳಿರುವಂಥ ಗೋಡೆಗಳು ಕಟ್ಟಿಕೊಂಡು ಎಲ್ಲ ಕಟ್ಟಿದ್ದಾರೆ ಕೋಟೆ ಮೇಲ್ಗಡೆ. ಆ ಕೋಟೆ ಅಲ್ಲಿ ಕಟ್ಟಿ ಲಾಸ್ಟ್ ಅಂತ ನೋಡಿ, ಆ ಗುಂಡೈತಲ್ಲ ಕಟ್ಟಬೇಕಾದ್ರೆ ಜೀವನ ಹೋದ್ಮೇಲೆ ಆ ಕೋಟೆ.
ಅಲ್ಲಿ ನೀರು ಅವತ್ತು ತಂದೆ ಮಗ ಕಟ್ಟಿದ್ರು. ಆ ಕಟ್ತಾ ಇರ್ತಕ್ಕಂಥ ಗುಹೆಯನ್ನು ಸಿಂಗರ್ವಾರ ಅಂತ ಗುಹೆಯನ್ನು ನೋಡಿದ್ದೀವಿ. ಆ ಕೋಣೆ ಅಲ್ಲಿ ನೀರು ಸಿಮೆಂಟಲ್ಲಿ ಕಟ್ಟಿದ್ರು. ಆ ಮೇಲೆ ಕಟ್ಟಿದ್ರೆ ಏನು ಬೇಕಾದ್ರೂ ಆಗುತ್ತೆ. ಚೆನ್ನಾಗಿ ಕಾಣಿಸ್ತದೆ. ಬಾವಿ ಯಜಮಾನ್ರು ಇವಾಗ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ಏನು ಹೇಳ್ತೀರಾ ಇದ್ರ ಬಾವಿದು?
ಹಾಂ, ಇದ್ರ ಬಾವಿದು ಇನ್ನೇನು ಹೇಳ್ತೀರ ಯಜಮಾನ್ರೆ?
ಅಲ್ಲ, ನೀವೇನಾನ ಎಂದಾನ ಈ ಥರದ ಬಾವಿ ನೋಡಿದ್ರ?
ಇಲ್ಲ, ನೋಡಿಲ್ಲ.
ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ, ಹಂಗೆ ಚೌಕಟ್ಟು.
ಹಾಂ, ಅದೇ ಸ್ವಾಮಿ.
ಹ್ಞೂ ಹ್ಞೂ ಅದೇನು ನಿಮ್ಮ ಮುಂದ್ಗಡೆ ಬರ್ತಾ ಇರೋದು ಅದು ಏನು ಹೆಸರೇನ ಐತೀರಾ?
ಆಂಜನೇಯ. ಆಂಜನೇಯ.
ಆಂಜನೇಯ ಕೋತಿಗಳ.
ಕೋತಿ. ಹಾಂ
ನೋಡಿ ಸ್ನೇಹಿತರೆ, ಎಷ್ಟು ಇದು ಚೆನ್ನಾಗೈತೆ. ಇದು ಫಸ್ಟ್ನೇ ವಿಡಿಯೋ, ಇನ್ನೊಂದು ವಿಡಿಯೋ ತೋರಿಸ್ತೀನಿ, ಹಂಗೆ ನೋಡ್ತಾ ಇರಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿತ್ತು. ಈಗ ನೋಡಿ, ಎಷ್ಟು ಮ್ಯಾಲ್ಗಡೆನೂ ಇದೆ ಈ ನೀರು ಅಂತಿದೆ ಆ ಕಾಲದಲ್ಲಿ ಅಲ್ವಾ?
ಹಾಂ
ಎಷ್ಟು ಅವಾಗೆಲ್ಲ ಕುಡಿತಿದ್ರ, ಈಗ 25-30 ವರ್ಷದಿಂದ ಎಲ್ಲ ಕುಡಿತಿದ್ರಂತೆ.
ಹಾಂ, ಕುಡಿತ. ಹಾಂ,
ಈಗೆಲ್ಲ ಬಿಟ್ಟವ್ರೆ, ಇನ್ನ ಕುಡಿತಾವ್ರ.
ಇವಾಗ ಕುಡಿತಾ ಇಲ್ಲ.
ಇವಾಗ ಬಟ್ಟೆ ಒಗಿತಾವ್ರ,
ಹಾಂ ಹಾಂ
ಬಟ್ಟೆ ಒಗೆದು ಇಲ್ಲೇ ಇದು ಮಾಡ್ತಾರೆ.
ಹ್ಞೂ ಹ್ಞೂ.
ಆ ಕಾಲದಾಗ ಕಟ್ಟಿದ್ದು ಇವಾಗಲೂ ಉಳಿಸ್ಕೋಬೇಕಲ್ಲ, ಯಾಕೆ ಉಳಿಸ್ಕೊಂತ ಇಲ್ಲ ಹೇಳು?
ಏ, ಹಿಂಗೆ ಮಳೆ ಬಂದು ಹೆಚ್ಚೆಚ್ಚವಾಗಿ ಬೋರುಗಳು ಅವು ಇವು ಹಾಕ್ಯಂಡ್ರು ನೋಡು, ಅದರಿಂದ ಏನು ತೊಂದರೆ ಇಲ್ಲ.
ಹಾಂ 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 ಇವಾಗ ಬೋರಲ್ಲಿ ಕುಡಿತಾರೆ.
ಹಾಂ, ಇವಾಗೆಲ್ಲ ಫಿಲ್ಟ್ರ್ ನೀರು.
ಇಂಥ ನೀರು, ಪವಿತ್ರವಾದ ನೀರು ಬಿಟ್ಟು ಬೋರ್ ನೀರು ಕುಡಿದು ಕಾಯಿಲೆ ರೋಗ ಬಂದೆಲ್ಲ ಸಾಯ್ತಾವ್ರೆ.
ಅದೇ ಅದೇ.
ಇಂಥ ಪವಿತ್ರವಾದ ನೀರು ಕುಡಿದ್ರೆ ಯಾವ ಕಾಯಿಲೆ ಇರಲ್ವಂತಲ್ಲ.
ಹಾಂ ಹ್ಞೂ
ಹಾಂ, ನಡೀರಿ ಯಜಮಾನ್ರು, ಹಂಗೆ ಹೋಗೋಣ.
ಹ್ಞೂ, ಬರ್ರಿ.
ಇನ್ನು ಯಾವ್ಯಾವ ಇದಾವೆ ಈ ಕಡೆ ಕೇಳ್ಕೊಂಡು ಹೋಗೋಣ ನಡೀರಿ. ನೋಡಿ ಸ್ನೇಹಿತರೆ, ರೈತ ಬಾಂಧವರು ಎಷ್ಟು ಚೆನ್ನಾಗಿ ಕಟ್ಟಡ ಮಾಡಿದ್ದಾರೆ ನೋಡಿ. ಆ ಕಾಲದಲ್ಲಿ ಎಷ್ಟು ಕುಂದಿಸಿದ್ದಾರೆ ಆ ಕಲ್ಲು. ಇದಕ್ಕೆ ಏನು ಈ ಗಿಡ ಇಕ್ತಿದ್ರ ಅವಾಗ?
ತುಳಸಿ ಗಿಡ ಇಕ್ಕಿ ಪೂಜೆ ಮಾಡೋರು.
ಓ, ಸಿಹಿ ಬಾವಿಗೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ತುಳಸಿ ಪೂಜೆ ಮಾಡಿ ಇದ್ರಲ್ಲಿ ಹೋಗ್ತಾ ಇದ್ರ.
ಹ್ಞೂ ಹಾಂ ಹಾಂ.
Okay okay. ನೋಡಿ, ಇತಿಹಾಸದಲ್ಲಿ ಯಾವ ಬಾವಿನೂ ಹೇಳಿಲ್ಲ, ಚೆನ್ನಾಗಿತ್ತು. ಇವತ್ತು ಹೆಂಗಿದೆ ಅನ್ನೋದನ್ನ ನೋಡ್ತಾ ಇದ್ರೆ ವೀಕ್ಷಕರೇ. ನೋಡಿ ಸ್ನೇಹಿತರೆ, ಎಷ್ಟೊಂದು ಇದಾವೆ ಶ್ರೀರಾಮನ ದಂಡು. ಬಾ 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 ಬಾ. ನೋಡಿ ಹೆಂಗ್ ನೋಡ್ತಾ ಇದೆ ಪೂಕಣ್ಣ. ಹಾ, ಶ್ರೀರಾಮನ್ ದಂಡು ಬರೀ ಬಾ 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 ಬಾ. ನೋಡಿ ಸ್ನೇಹಿತರೆ, ಓಡೋಗ್ತಾವ, ಅವಕ್ಕೆ ಆನಂದ ಆಗೈತೆ ಬಾವಿಯಲ್ಲಿ ನೋಡಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ರತ್ನಗಿರಿ ಬಾವಿ ಸಂಸ್ಥಾನ ಆದಂಥ ವೀಕ್ಷಕರಿಗೆ ಮತ್ತೊಂದು ವಿಡಿಯೋದಲ್ಲಿ ಬರ್ತೀನಿ, ನೋಡ್ತಾ ಇರಿ. ಜೈ ಹಿಂದ್, ಜೈ ಆಂಧ್ರ ಪ್ರದೇಶ್, ಜೈ ಹಿಂದ್, ಜೈ ಕರ್ನಾಟಕ.